ಮದ್ಯಪಾನ ಮತ್ತು ಜೂಜಾಟ ಮುಕ್ತ ಗ್ರಾಮ ಕೊಪ್ಪಳ ಜಿಲ್ಲೆಯ ಬಿನ್ನಾಳ ಗ್ರಾಮದಲ್ಲಿ ಪಾದಯಾತ್ರೆ ಮಾಡುವ ಮೂಲಕ ಗಾಂಧಿ ಜಯಂತಿ ನಿಮಿತ್ತ ಗಾಂಧಿ ಚಿಂತನಾ ಸಭಾ ಅದ್ದೂರಿಯಾಗಿ ಜರುಗಿದೆ. ಆಧ್ಯಾತ್ಮಿಕ ಬಿನ್ನಾಳ ಗ್ರಾಮ ಶ್ರೀ ಜಯದೇವ ಮುರುಘಾ ರಾಜೇಂದ್ರ ಸದ್ಗುರುಗಳು ಜನಿಸಿದಂತಹ ಗ್ರಾಮ. ಪ್ರಸ್ತುತ ಮೇಘಾಲಯ ರಾಜ್ಯಪಾಲರು ಸಿಎಚ್ ವಿಜಯಶಂಕರ್ ಮೂಲ ಊರು ಬಿನ್ನಾಳದಲ್ಲಿ ಈಗ ಗಾಂಧಿ ತತ್ವ ಪಾಲನೆಯನ್ನ ಮಾಡಲಾಗಿದೆ. ಮದ್ಯ ಸೇವನೆ ಮತ್ತು ಜುಜಾಟದಿಂದ ಮುಳುಗಿ ಸಾಕಷ್ಟು ಸಮಸ್ಯೆಗಳಿಂದ ನೊಂದು ಬೆಂದು ಹೋಗಿದ್ದಂತಹ ಬಿನ್ನಾಳ ಗ್ರಾಮ ಇಂದು ಯುವಕರ ಮತ್ತು ಮುಖಂಡರ ದೃಢ ಸಂಕಲ್ಪದಿಂದ ಮದ್ಯ ಮತ್ತು ಜೂಜಾಟ ಮುಕ್ತ ಗ್ರಾಮವಾಗಿ ಮಾಡುವ ಮೂಲಕ ಈಗ ಗಾಂಧಿ ಜಯಂತಿ ಆಚರಣೆಯನ್ನ ಮಾಡಲಾಗಿದೆ. ಊರಿನ ಯುವಕರು, ಮುಖಂಡರು, ಜನಪ್ರತಿನಿಧಿಗಳು, ರೈತರು, ಶಾಲಾ ಮಕ್ಕಳು, ಮಹಿಳೆಯರು, ಹಲವಾರು ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಬಿಳಿ ಬಟ್ಟೆಯನ್ನ ಧರಿಸಿ, ಗಾಂಧಿ ಟೋಪಿಯನ್ನ ಧರಿಸಿ ಬಿನ್ನಾಳ ಗ್ರಾಮದ ಬೀದಿ ಬೀದಿಯಲ್ಲಿ ಪಾದಯಾತ್ರೆಯನ್ನ ನಡೆಸಿದ್ದಾರೆ. ಕೊಪ್ಪಳ ಗಾಂಧಿ ಬಳಗದಿಂದ ನಡೆದಂತಹ ಪಾದಯಾತ್ರೆಯಲ್ಲಿ ಕಪ್ಪತಗುಡ್ಡದ ಶ್ರೀ ಶಿವಕುಮಾರ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿ ಗಾಂಧಿ ಜಯಂತಿ ಆಚರಿಸಿದ್ದಾರೆ. ಇವರೆಲ್ಲರ ದೃಢ ಸಂಕಲ್ಪದಿಂದ ಕೊಪ್ಪಳ ಜಿಲ್ಲೆಯ ಬಿನ್ನಾಳ ಗ್ರಾಮ ಮದ್ಯ ಮತ್ತು ಜೂಜಾಟ ಮುಕ್ತ ಗ್ರಾಮವಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.